Akashvani Mangaluru. Smriti Dhwani.
ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಎರಡನೇ ಭಾಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಯಕ್ಷಗಾನ ವಿದ್ವಾಂಸರು, ಅರ್ಥಧಾರಿ ಹಾಗೂ ಸಾಹಿತಿಗಳಾದ Dr M ಪ್ರಭಾಕರ ಜೋಶಿ. ಈ ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ರಾಧಾಕೃಷ್ಣ ಕಲ್ಚಾರ್.
ನಮಸ್ತೆ.
ನಮಸ್ತೆ ನಮಸ್ತೆ.
Dr M ಪ್ರಭಾಕರ ಜೋಶಿಯವರನ್ನು ಇಲ್ಲಿ ಸಂದರ್ಶಿಸುವ ವಿಶೇಷ ಸಂದರ್ಭಕ್ಕಾಗಿ ಸಂತೋಷ ಪಡ್ತಾ, ತಾಳಮದ್ದಲೆ ಅರ್ಥಗಾರಿಕೆಯ ವಿಧಾನ ವಿನ್ಯಾಸ ಈಗ ಹೊಸಬರು ಬಂದಾಗ ಸ್ವಲ್ಪ ಪರಿಣಾಮ ಆಗಿದೆ ಅದರ ಮೇಲೆ.
ಹಾಗೆ
ಈ ಎರಡರ ಒಟ್ಟು ಮಿಶ್ರಣ ಅಥವಾ ಅದರ ಪರಿಣಾಮ ಈಗ ತಾಳಮದ್ದಲೆ ಅರ್ಥಗಾರಿಕೆ ಮೇಲೆ ಹೇಗೆ ಆಗಿದೆ ಅಂತ ನಿಮಗೆ ಅನ್ನಿಸ್ತದೆ?
ಹೌದೌದು. ಅಗರಿ ಭಾಗವತರು, ಬಲಿಪ ನಾರಾಯಣ ಭಾಗವತರು ಎಲ್ಲ ಒತ್ತಾಯಿಸಿ ಹೇಳ್ತಿದ್ದಾರಂತೆ, ರಾವಣವಧೆ ತಾಳಮದ್ದಲೆ ಆದರೂ ರಾವಣನಿಗೆ ಪ್ರವೇಶ ಬೇಡ, ಒಂದು ರಾಮನಿಗೆ ಒಡ್ಡೊಲಗ ಮಾಡಿ ಆಮೇಲೆ ಓಲಗದೊಳಿರುತ್ತಿರಲು ಈಗ ಚಾರಕನೂ ಇಲ್ಲ, ಇಂತೆಂಬ ಚರರ ಬೀಳುಗೊಟ್ಟು ದುಮ್ಮಾನದಲ್ಲಿ ಸಂತಾಪದೊಳಾದ ಶಾನನನು. ಚಾರಕರು ಹೋದ ಮೇಲದ್ದೇ ತೆಕ್ಕೊಳ್ತೇವೆ. ಹಾಗೆ ಪ್ಲಾಟ್ ತೆಕ್ಕೊಳ್ಳೋದು ಸಂಕ್ಷೇಪ ಸಂಕ್ಷೇಪ ಆಗ್ತಾ ಬಂತು. ಆಯ್ದ ಭಾಗ ಆಯ್ದು ಆಯ್ದು ಎಲ್ಲಿವರೆಗಂದರೆ ಕರ್ಣಪುರದಲ್ಲಿ ಕೊನೆಯ ವಿಪ್ರನ ಭಾಗವೂ ಇಲ್ಲ ಕೆಲವು ಸಲ. ರಾವಣವಧೆಯಲ್ಲಿ ಯುದ್ಧ ಆರಂಭ ಆದ ಮೇಲೆ ಹನುಮಂತ ಉಂಟಲ್ಲ ನಡುವೆ, ಆ ಪಾತ್ರಕ್ಕೆ ನಮ್ಮಲ್ಲಿ ಪ್ರಸಿದ್ಧರಿದ್ದರು.
ಹೌದು,
ಪೊಳಲಿ ಶಾಸ್ತ್ರಿಗಳೊಮ್ಮೆ ಹನುಮಂತ ಹೇಳಿದ್ರಂತೆ, ತೆಕ್ಕುಂಜಿಯವರು ಹೇಳಿದ್ರಂತೆ.
ಹ್ಞೂ ಹ್ಞೂ
ಇಲ್ಲಿಯ ಮಂಗಳೂರಿನಲ್ಲಿ ಸಾಬಾಜಿ ಶ್ರೀನಿವಾಸಾಚಾರ್ಯರು ಅಂತ ಭಾಳ ಪ್ರಸಿದ್ಧ ಅರ್ಥಧಾರಿಗಳು, ನಮ್ಮ ಕುಬಣೂರು ಬಾಲಕೃಷ್ಣರು, ಶೇಣಿಯವರು ಸಾಮಗ್ರಿಗಿಂತ ಹಿಂದಿನವರು, ಅವರು ಆ ಹನುಮಂತ ಅಗಸ್ತ್ಯ ಎಲ್ಲ ಹೇಳ್ತಿದ್ರಂತೆ. ಈಗ ಮಾತಲ್ಲಿ ಅನಿವಾರ್ಯ ಹರಹರ ಅದನ್ನು ಬಿಡುವ ಅಂತ ಹೇಳುವವರಿದ್ದಾರೆ. ಅಂದರೆ ಸಣ್ಣದಾಗ್ತಾ ಬಂದಿದೆ ಪ್ಲಾಟ್, ಮತ್ತು ತುದಿ ಮುಟ್ಟುವುದಿಲ್ಲ ದೊಡ್ಡ ತಾಳಮದ್ದಲೆಯಲ್ಲಿ, ದೊಡ್ಡ ವ್ಯತ್ಯಾಸ.
ಹ್ಞೂ ಹ್ಞೂ
ಸಂಘದಲ್ಲಿ ತಯಾರಾದವರು ಹಾಗೆ ಕತೆ ಮುಗಿಸದೆ ಮುಗಿಸಲಿಕ್ಕೆ ತಯಾರಿಲ್ಲ. ನೋಡಿ, ಈಗ ಪ್ರತಾಪಸೇನನಿಂದ ತೊಡಗಿ ತಾಳಮದ್ದಲೆ ಆಗ್ತಿತ್ತು ಭೀಷ್ಮ ವಿಜಯ. ಈಗ ಪ್ರತಾಪಸೇನನ ಪಾತ್ರವೇ ಇಲ್ಲ, ರಾಜರು ಇಲ್ಲ, ಆಯಿತಾ. ಇಲ್ಲಿ ಪರಶುರಾಮ ಭೀಷ್ಮನ ಸಂವಾದದಲ್ಲಿ ಅಕೃತವ್ರಣ ಇಲ್ಲ, ಗಂಗೆ ಇಲ್ಲ, ಭೃಂಗಿ ಭ್ರುಕುಟಿ ಅದಲ್ಲಿ ಇಲ್ಲಲ್ಲ ಹೇಗೂ.
ಅಕ್ರತೋರಣ ಇಲ್ಲ, ಗಂಗೆ ಇಲ್ಲ. ಹೌದು.
ಹೀಗೆ ಬಿಡ್ತಾ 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 ಬಂದು ಕೇವಲ ಪಾತ್ರಗಳ ಸಂವಾದಗಳ ರೂಪ ಅಂತ ಬಂತು. ಈಗ ಸಂವಾದಗಳಲ್ಲೇ ಜೋಡಣೆ ಆಗಿದೆ ತಾಳಮದ್ದಲೆ. ಅದು ಹೇಗಾಗ್ತದೆ ಅಂದರೆ, ಈಗ ಕೃಷ್ಣ ಸಂಧಾನದಂಥದ್ದು ಮಾಡ್ಬೋದು ಹಾಗೆ, ಯಾಕೆ ಅದು ತಾನಾಗಿಯೇ ಒಂದು ಕಥೆಯನ್ನು ಒಳಗೊಳ್ತದೆ. ಕೃಷ್ಣನ ಪೀಠಿಗೆ, ಕೌರವನ ಪೀಠಿಕೆ ಮತ್ತು ಕೃಷ್ಣ ಕೌರವರ
ಅಂದರೆ ಪಾತ್ರ ಸಮೀಕ್ಷೆ ಮಾಡಿಕೊಳ್ಳುತ್ತಲೂ ಹೋಗ್ತದೆ.
ಕೊಡ್ತದೆ. ಅವರಿಬ್ಬರ ಪೀಠಿಗೆ ಬಂದು ಸಂವಾದಕ್ಕೆ ಬರುವಾಗ ಏನಾಯಿತು, ಇಡೀ ಕತೆ ಬಂತಲ್ಲಿ.
ಹೌದು.
ಮತ್ತು ರಣವೀಳ್ಯ ಕೊಡುವಲ್ಲಿಗೆ ಒಂದು ಕತೆ ಮುಕ್ತಾಯದ ರೂಪ ಉಂಟು. ಆದರೆ ಕೆಲವು ಸಂವಾದ ಹೇಗೆಂದರೆ ಏನಿಲ್ಲ, ಎರಡೆರಡೇ ಪಾತ್ರವನ್ನು ಹರಿಕೊಂಡು ತುದಿಬುಡ ಇಲ್ಲದೆ, ಅದು ಒಂದು ರೀತಿಯಲ್ಲಿ ಅದು ಡ್ರಾಮಾ ಅಲ್ಲ, ಸಂದೇಶವೂ ಅಲ್ಲ ಅದು, ಮತ್ತು ಒಂದು ಕಲಾಕೃತಿ ಆಗುವುದಿಲ್ಲ ಅದು. ಈ ಒಂದು ಬದಲಾವಣೆಯನ್ನು ನಾನು ಗಮನಿಸಿದ್ದೇನೆ. ಮತ್ತು ಸಂಘಗಳಲ್ಲಿ ಉದ್ದದ ಅರ್ಥಗಾರಿಕೆ ಇದ್ದರೂ ಕೂಡ ಸಂಘಗಳಲ್ಲಿ ಅರ್ಥಧಾರಿಕೆಯಲ್ಲಿ ಉದ್ದಕ್ಕೊಂದು ಮಿತಿ ಇತ್ತು. ಕತೆ ಮುಗಿಸಬೇಕು, ಕೆಲವು ಭಾಗ ಗಿಡ್ಡ ಹೋಗಬೇಕು, ಕೆಲವು ಭಾಗ ಉದ್ದ ಹೋಗಬೇಕನ್ನೋ ಕಲ್ಪನೆ ಇತ್ತು,
ಮತ್ತು ಈ ಉದ್ದವನ್ನು ಸಂಘದ ಹಿರಿಯರು ನಿಯಂತ್ರಿಸ್ತಾ ಇದ್ದರು,
ನಿಯಂತ್ರಿಸ್ತು. ಮತ್ತು ಸಪ್ರಮಾಣವಾಗಿರಬೇಕು ಅಂತ, ಸಿಕ್ಕಿದವರಿಗೆ ಇದ್ದಷ್ಟು ಬಂದವನಿಗೆ ಇದ್ದಷ್ಟು ಅಂತಲ್ಲ. ಈಗ ಹಾಗೆ ಆಗಿದೆ ಅದು. ಅದು ತುಂಬ ಒಂದು ಒಳ್ಳೆಯ ಬೆಳವಣಿಗೆ ಅಲ್ಲ ಅದು. ಇನ್ನೊಂದು, ಸಂಘಗಳಲ್ಲಿ ಏನಾಗ್ತಿತ್ತು, ಔಚಿತ್ಯವೋ ಅನೌಚಿತ್ಯವೋ ಏನೇ ಇರಲಿ, ಅನುಭವಧಾರಿಗಳು ಅಂತ ಕೆಲವರು ಇದ್ದರು. ಇಲ್ಲಿ ಒಬ್ಬರು ವಿಜಯ್ ಜಾರಪ್ಪಣ್ಣ ಅಂತಿದ್ದರು. ಅವರು ಸರ್ಪಾಸ್ತ್ರ ಹೇಳೋದು. ಅವರು ಸರ್ಪಾಸ್ತ್ರಕ್ಕೆ ಮೊದಲು ಸರ್ಪಗಳಲ್ಲಿ ಎಷ್ಟು ವಿಧ, 4 ವಿಧದ ಸರ್ಪಗಳು, ತಾನು ಯಾವ ಜಾತಿಯವ, ತಾನು ಯಾಕೆ ಹಿಂದೆ ಹೋದೆ ಅಂತೆಲ್ಲ ಹೇಳಿ ಆ ವಿಷಯ ಗೊತ್ತಾಗ್ತಿತ್ತು.
ಹ್ಞೂ ಹ್ಞೂ
ಈಗ ಅದು ರಂಗಭೂಮಿಗೆ ನಾಟಕದ ದೃಷ್ಟಿಯಿಂದ ಉಚಿತವೋ ಅನುಚಿತವೋ ಅದು ಬೇರೆ ವಿಷಯ. ಹಾಗೆಯೇ ಒಂದು ಅದನ್ನು ಹಸಿ ಹಸಿಯಾಗಿ ವಿಷಯ ಹೇಳಲಿಕ್ಕಾಗಿ ಹೇಳುವುದು ಅಂತ ಸಂಘಗಳಲ್ಲಿ ಎಲ್ಲ ಉಂಟದು.
ಹೌದು,
ಇನ್ನೊಂದು ಶೇಣಿಯವರ ವಿಧಾನ, ಅದನ್ನು
ಅನ್ವಯಿಸುವುದು.
ಅನ್ವಯಿಸಿ ಇಂಡೈರೆಕ್ಟಾಗಿ ತರುವುದು ಅದನ್ನು. ಅರಸ ಕೇಳಾ ದಿನದಿ ಕುರುಭೂವರ್ಣ ಒಡ್ಡೋಲಗದ ಘನಸಿರಿ, ಅರಸುತನ, ಚಂದ್ರವಂಶದ ಅರಸುತನಕ್ಕೆ ಏನು ಈ ಪ್ರಜ್ಞೆ ಅವರು ಹಾಗೆ ಆರಂಭಿಸಿದ ಒಂದು ಕಡೆ ನೋಡಿದ್ದೇನೆ. ನನಗೆ ಮಾತ್ರ ಇರುವುದಲ್ಲ, ಸತ್ಯವತಿ ದೇವಿಯವರಿಗೂ ಇತ್ತು ಆ ಅರಸುತನದ ಪ್ರಜ್ಞೆ. ಚಂದ್ರವಂಶದ ಅರಸುತನಕ್ಕೆ ಮರ್ಯಾದೆಯ ಪ್ರಜ್ಞೆ ಇದ್ದದ್ರಿಂದಲೇ ಅವರು ಅವರ ಮಗ ಭೀಷ್ಮನನ್ನು ಕಾಶಿಗೆ ಕಳಿಸಿದರು ಅಂತಲ್ಲ, ಅಥವಾ ಹಿಂದೆ ಚಂದ್ರವಂಶದ ಕಥೆ ತೆಕ್ಕೊಂಡು ಅಲ್ಲಿಂದ ಅರಸುತನಕ್ಕೆ ಜಗಳ ಹೇಗೆ ಬಂತು, ಹೇಗೆ ಅದು ದಾಯಾದಿ ಆಯಿತು ಪಾಂಡವ ಕೌರವರೊಳಗೆ ಎಂಬುದನ್ನು ಅನ್ವಯಿಸಿ ಹೇಳುವುದು.
ಹೌದು
ಅದು ಅದ್ಭುತವಾಗಿ ಹೇಳ್ತಿದ್ರು ಅವರು.
ಹೌದು,
ಅಂದರೆ ಯಕ್ಷಗಾನದ ಸಾಮರ್ಥ್ಯ ಈ ಸಂಘಗಳ ಮೂಲಕ ತಯಾರಾದಂತಹ ಅನುಭವ, ಕಾವ್ಯಾನುಭವ, ಆಮೇಲೆ ಬೇರೆ ಸಾಹಿತ್ಯದ ರಚನೆ, ಸ್ವಂತ ಪ್ರತಿಭೆ, ಇವುಗಳಿಂದ ಕಲಾಕೃತಿಗಳು ಬೆಳೀಲಿಕ್ಕೆ ಸಾಧ್ಯ.
ಲೋಕಾನುಭವ.
ಅದು ಮುಂದೆ ಬರುವಾಗ ಆ ಯುಗದಲ್ಲಿ ಬೇರೆ ಕೆಲವು ಬೆಳೀತು ಅಂತ ಇಟ್ಟುಕೊಳ್ಳಿ ಇತಿಹಾಸವಾಗಿ. ಆದ್ದರಿಂದ ಈಗ ಸಂಘಗಳ ಪುನರುಜ್ಜೀವನ ಮತ್ತು ಸಂಘ ಮಾದರಿ, ಈಗ ಅದು ಪರ್ಫೆಕ್ಟ್ ಅಂತಲ್ಲ, ಬಟ್ ಸಂಘ ಮಾಡೆಲ್ ರಿವೈವ್ ಮಾಡಬೇಕಾದ ಅಗತ್ಯ ಖಂಡಿತ ಇದೆ.
ಈಗ ನೀವು ಪ್ರಾರಂಭಿಸಿದಾಗ ಬಹುಪಾಲು ತಾಳಮದ್ದಲೆಗಳು ರಾತ್ರಿ ಇಡೀ ಆಗ್ತಿದ್ದದ್ದು.
ಹೌದು, ಹೆಚ್ಚು.
ಕ್ರಮೇಣ ಇತ್ತೀಚಿನ ದಶಕಗಳಲ್ಲಿ,
ಹೌದು, ನಮ್ಮಲ್ಲಿ ಈಗ ಅಭ್ಯಾಸ ಕೂಟಗಳು ಸಹ ರಾತ್ರಿ ಆಗಿ ಅರ್ಧರಾತ್ರಿವರೆಗೆ.
ಹೌದೌದು, ಇತ್ತೀಚಿನ ದಶಕಗಳಲ್ಲಿ ಇದು ಹಗಲಿಗೆ ಹೊರಳಿಕೊಂಡಿತು. ಅದಕ್ಕೆ ಕಾರಣಗಳು ಬೇರೆ ಬೇರೆ ಇರ್ಬೋದು, ಅನುಕೂಲವೋ ಮತ್ತೊಂದು.
ಹೌದು, ಸಾಮಾಜಿಕ ಕಾರಣ.
ಆದರೆ ಹೊರಳುವಿಕೆಯಿಂದ ರಾತ್ರಿ ಇಡೀ ನಡೆಯುತ್ತಿದ್ದದ್ದು ಹಗಲಿಗೆ ಬಂದಾಗ ಇದು ಹೇಗೆ ರಂಗಭೂಮಿಯನ್ನು ಪ್ರಭಾವಿಸಿತು?
ಅದೇ ಒಂದು ಏನಂದರೆ, ರಾತ್ರಿ ಇಡೀ ನಡೀತಾ ಇದ್ದದ್ದಕ್ಕೆ ಈಗ ನಾನೇ ಭಾಳ ವರ್ಷ ಅರ್ಥ ಹೇಳಿದೆ ಮೊದಲೇ, 60ರ ದಶಕದಿಂದ ಸುಮಾರು 2000 ವರ್ಷದವರೆಗೂ ಇಡೀ ರಾತ್ರಿ ತಾಳಮದ್ದಲೆ ಅರ್ಥ ಹೇಳಿದೆ ನೋಡಿ. ಈಗ ಅದು ಇಲ್ಲವೇ ಇಲ್ಲ. ಇಡೀ ರಾತ್ರಿ ತಾಳಮದ್ದಲೆ ನಾನು ಎಷ್ಟು ವರ್ಷ ಆಯಿತು ಅರ್ಥ ಹೇಳದೆ ಅಂತ ನೆನಪಿಸುವಲ್ಲಿಗೆ ಬಂತು ನೋಡಿ. ಈಗ ನನಗೆ ಈಗ ಪಕ್ಕನೆ ನೆನಪಿಲ್ಲ, 6-8 ವರ್ಷ ಕಳೆಯಿತು. ಹಗಲಿಗೆ ಇದು ಬರುವಾಗ ಎರಡು ರೀತಿಯ ಒತ್ತಡಗಳು ಇದರ ಮೇಲೆ ಬಿತ್ತು. ಒಂದು, ಹಗಲು ತಾಳಮದ್ದಲೆ ಒಂದು ವರ್ಷನ್ ಮಧ್ಯಾಹ್ನ ಸುಮಾರು 2:30ರಿಂದ 3 ಗಂಟೆಗೆ ಪ್ರಾರಂಭ ಮಾಡಿ ಸುಮಾರು 7-8 ಗಂಟೆಗೋ, ಅದು 8 ಗಂಟೆ, 5, 5.5 ಗಂಟೆ, ಅದು ಸುಮಾರು ಮೊದಲಿನ ತಾಳಮದ್ದಲೆಯ ಸ್ವರೂಪವೇ ಆಯಿತು.
4, 4.5 ಗಂಟೆ.
ಇನ್ನೊಂದು 2, 2.5, 3 ಗಂಟೆ ತಾಳಮದ್ದಲೆಗಳ ಅಗತ್ಯ. ಇದನ್ನು ಅಡ್ಯಾಪ್ಟೇಷನ್ ಮಾಡುವಾಗ ನಮ್ಮ ರಂಗಭೂಮಿಯಲ್ಲಿ 2-3 ರೀತಿಯ ಮಾಡೆಲ್ ಬಂತು. ಒಂದು, ಇಡೀ ರಾತ್ರಿ ತಾಳಮದ್ದಲೆಯನ್ನೇ ಒತ್ತಡ ಮಾಡಿ ಇದಕ್ಕೆ ಮಾಡುವುದು ಅಂತ, ಹಾಗೆಲ್ಲ ಅದು ರೀಡಿಸೈನ್ ಆಗಬೇಕು.
ಹೌದು,
ಇನ್ನೊಂದು, ಮುಖ್ಯವಾಗಿ ಬಡಗುತಿಟ್ಟಿನ ಪ್ರಭಾವದಿಂದಲೂ ಬೇರೆ ಬೇರೆ ಕಾರಣಗಳಿಂದ ಬರೆದ ಈ ಗಾಯನ ಕಾರ್ಯಕ್ರಮಗಳ ಗಾನದ್ದೇ ಗಾಯನಗಳು ಈಗ ನಡೀತವೆ.
ಗಾನ ವೈಭವ
ಹೌದು, ಅದಕ್ಕೆ ವೈಭವ ಅಂತ ಯಾಕೆ ಹೆಸರು ನನಗೆ ಗೊತ್ತಿಲ್ಲ. ಯಾಕಂದರೆ ರಂಗಭೂಮಿ ಒಂದು ತುಂಡನ್ನು ಕೊಟ್ಟು ವೈಭವ ಅಂತಲೂ ಹೇಳೋದು, ಅದರ ಸಮಗ್ರ ರೂಪವನ್ನು ಆಟ ತಾಳಮದ್ದಲೆ ಅಂತ ಮಾತ್ರ ಹೇಳೋದು ನನಗೆ ಅರ್ಥ ಆಗದಿದ್ದ ವಿಷಯ. ಈಗ ಈ 2-3 ಗಂಟೆ ತಾಳಮದ್ದಲೆಯಲ್ಲಿಯೂ ದ್ವಂದ್ವ ಭಾಗವತಿಗೆ, ಎರಡು ತಂಡದ ಹಿಮ್ಮೇಳ, ದೀರ್ಘವಾಗಿ ಹೇಳುವುದು. ನಿಮಗೆ ಒಂದೇ ಶಬ್ದದಲ್ಲಿ ಹೇಳಿದ ಕಲೇತರವಾದ ಕಾರಣಗಳಿಂದ ಯಕ್ಷಗಾನದಲ್ಲಿ ಸ್ಥಾನವೋ ಆಕರ್ಷಣೆಯೋ ಗಳಿಸಿರುವ ವ್ಯಕ್ತಿಗಳ ಪ್ರವೇಶ ಅಥವಾ ಆ ಬಗ್ಗೆ ಜನರ ಅಭಿರುಚಿ, ಇವುಗಳಿಂದೆಲ್ಲ ಏನಾಯಿತು, ಅರ್ಥಗಾರಿಕೆ ಮೇಲೆ ಒತ್ತಡವಿತ್ತು. ಅರ್ಥಗಾರಿಕೆಗಾಗಿ ತಾಳಮದ್ದಲೆಯೋ ಹಿಮ್ಮೇಳಕ್ಕಾಗಿಯೋ ಅಲ್ಲ ಎರಡಕ್ಕಾಗಿಯೋ ಅನ್ನೋದು ಇನ್ನೂ ಅನೇಕರಿಗೆ ಸ್ಪಷ್ಟ ಇಲ್ಲ.
ಸ್ಪಷ್ಟ ಇಲ್ಲ.
ಅಂದರೆ ಅವರ ಧೋರಣೆ ಸ್ಪಷ್ಟ ಇಲ್ಲದಿರುವುದು ಅನೇಕ ಕಡೆ ನಮಗೆ ಗೊತ್ತಾಗ್ತದೆ. ಇದರಿಂದಾಗಿ ಲಾಪ್ಸೈಡೆಡ್ ಡೆವಲಪ್ಮೆಂಟ್, ಒಂದು ಕಡೆ ಕತೆ ನಿಧಾನ ಹೋಗೋದು, ಒಂದು ಕಡೆ ಓಡೋದು. ಇಲ್ಲಿ ಹೇಳಲೇಬೇಕಾದ ವಿಷಯ, ಸುಮಾರು 60-65ರಿಂದ 60ರ ದಶಕದಿಂದ 2000ನೇ ಇಸ್ವಿವರೆಗಿದ್ದ ಪ್ರಸಿದ್ಧ ಕಲಾವಿದರು ಮಾತುಗಾರಿಕೆಯನ್ನು ಎಷ್ಟು ಬೆಳೆಸಿದ್ರು ಅಂದರೆ ಹಿಮ್ಮೇಳ ಇರ್ರಿಲೆವೆಂಟ್ ಆಯಿತು. ನೀವು ನೋಡಿರ್ಬೋದು, ಬರೇ ಒಂದು ಕರ್ಣಪರ್ವೇ 4-6 ಗಂಟೆ ನಡೆಯುವುದು,
ಪದ್ಯಗಳ ಸಂಖ್ಯೆಯಲ್ಲಿ ತುಂಬ ಕಡಿತ ಆಯಿತು.
ಭಾರಿ ಕಡಿಮೆ. ಸಂಧಾನ ನೋಡಿ, ಸಂಧಾನದಲ್ಲಿ ನೀವು ದೊಡ್ಡ ಅರ್ಥಗಳಲ್ಲ. ಕೃಷ್ಣ ಕೌರವ ವಿದುರ ಸಮೇತ ತೆಕ್ಕೊಂಡು ಸಾಮಾನ್ಯ ಮೂರೇ ಪಾತ್ರ ತೆಕ್ಕೊಳ್ಳೋದು ಈಗಿನ ಕ್ರಮ. ಭಾನುಮತಿಯೂ ತೆಕ್ಕೊಂಡ್ರು. ಏನೊಂದು ಪರಮಾವಧಿ 30-40 ಪದ್ಯ ಓದೀತಾ?
ಹೌದು
ಆ 30-40 ಪದ್ಯಕ್ಕೆ 4 ಗಂಟೆ 5 ಗಂಟೆ ಹೋಗ್ತಿತ್ತು. ಪದ್ಯ ಹೋಗಿ ಅದರ ಪರಿಣಾಮ ಕಂತಿ ನಾದದ ಆವರಣವೇ ಕೆಟ್ಟು ಹೋಗಿ ಅವು ಅಷ್ಟು ಅರ್ಥಗಾರಿಕೆ ಬೆಳೆಯಿತು. ಈಗ ರಾವಣನೋ ಕೌರವನೋ ಒಂದು ಕೆಲವು ಪಾತ್ರದ ಪೀಠಿಕೆಗೆ ಒಂದು ಸ್ವಲ್ಪ ದೀರ್ಘ ಆಗುವುದು ಕ್ಷಮ್ಯ, ಆದರೆ ಎಲ್ಲದಕ್ಕೆ ಹಾಗಾಗುವುದಿಲ್ಲಲ್ಲ. ಇದರ ಪರಿಣಾಮವಾಗಿ ಅದರ ವಿರುದ್ಧ ಬಂಡಾಯ ಎನ್ನುವ ಹಾಗೆ 70ನೇ ದಶಕದಲ್ಲಿ ಬಂದ ನಾವೆಲ್ಲರೂ ಅರ್ಥಗಾರಿಕೆ ನಮ್ಮ ಲೆಕ್ಕದಲ್ಲಿ ಗಿಡ್ಡಾಯಿತು. ಪುನಃ ಒಂದು ರೀತಿಯ ಟ್ರ್ಯಾಕಿಗೆ ಬಂತು ಅಂತ ಹೇಳ್ತೇನೆ ನಾನು. ಆಗ ಎರಡು ಸ್ಕೂಲ್ಸ್ ಆಫ್ ಥಾಟ್, ಎರಡು ವಿಚಾರಧಾರೆಗಳು ಒಟ್ಟೊಟ್ಟಿಗಿತ್ತು. ಅದು ಹೇಗೆ ಹೇಗೋ ಹೋಯ್ತು. ಈಗ ನೋಡಿ, ಮೊದಲಿದ್ದವರು ಬಹಳ ಪ್ರಸಿದ್ಧ ಅರ್ಥಧಾರಿಗಳಲ್ಲಿ ಒಬ್ಬರು, ತುಂಬ ಕ್ರಿಯೇಟಿವ್, ತುಂಬ ಸೃಜನಶೀಲ, ದೇರಜೆ ಸೀತಾರಾಮಯ್ಯನವರು, ಚೊಕ್ಕಾಡಿಯವರು. ಅವರು ಒಂದು ರೀತಿಯಲ್ಲಿ ಅವರ ಒಡನಾಡಿಗಳೊಂದಿಗೆ ಒದ್ದಾಡಿದ್ದೆ. ಅವರು ಕೇಳಿದವರು ಹೇಳಿದರು, ಒಬ್ಬ ಗುರುವಿನ ಇಬ್ಬರು ಶಿಷ್ಯರು ಬಂದು ಅರ್ಥ ಹೇಳಿದ ಹಾಗಾಯಿತು. ನಿಜವಾಗಿ ಹಾಗೇನಲ್ಲ, ನಾವು ಒಂದು ಗುರುವಿನ ಶಿಷ್ಯರಲ್ಲ ಏನಲ್ಲ, ಅಂದರೆ ಒಂದು ಗುರಿಯನ್ನು ಇಟ್ಟುಕೊಂಡು ಪ್ರಸಂಗವನ್ನು ಮುಂದುವರಿಸುವ ರೀತಿ.
ಹೌದೌದು
ಮತ್ತು ನೋಡಿ, ಪದ್ಯಗಳನ್ನು ಕೊಡುವುದಿಲ್ಲ, ಅದು ನಿಮ್ಮ ಸಿದ್ಧಾಂತದ ಮೇಲೆ ಹೋಗ್ತದೆ. ಈಗ ಶರಸೇತು ಬಂದಲ್ಲಿ ತಕ್ಕ ಮಟ್ಟಿಗೆ ಸಮಯ ಇದ್ದರೆ ಸೇತು ಕಟ್ಟುವುದು ಮತ್ತು ಮುರಿಯುವುದು ಪದ್ಯ ಮೂರೂ ಬೇಕು ಅಂತ ಹೇಳುವುದು ನಾನೆಲ್ಲ.
ಹೌದು,
ಆದರೆ ಕೆಲವರು ಹೇಳೋದು ಒಂದು ಪದ್ಯ ಸಾಕು, ಒಂದನೇ ಎರಡನೇ ಮೂರನೇ ಸೇತುವೆಯನ್ನು ಕಟ್ಟಿದ್ದೇನೆ ಮುರಿದಿದ್ದೇನೆ ಅಂತ.
ಮುರಿದಿದ್ದೇನೆ.
ನಾನು ಹೇಳೋದು ಅದು ಪದ್ಯದಿಂದ ಆಗಬೇಕು ಅಂತ. ಕೆಲವು ಪದ್ಯಗಳೇ ಹೋಗಬೇಕಾದ್ದು. ತಡಿಗಡರೆ ಕೌರವನು, ಅಲ್ಲಿ 2-3 ಪದ್ಯ ಮೇಲಿಂದ ಮೇಲೆ ಬರಬೇಕು ಮತ್ತು ಅರ್ಥ ಗಿಡ್ಡ ಆಗಿರಬೇಕು ಅಂತ ನನ್ನ ಅಭಿಪ್ರಾಯ ಅದು. ಆದ್ದರಿಂದ ಬೇರೆ ಬೇರೆ ಸಿದ್ಧಾಂತಗಳ ಹೊಂದಾಣಿಕೆ ತಾಕಲಾಟದ ಮೂಲಕವೇ ತಾಳಮದ್ದಲೆ ಆಗುವುದು ಇರ್ಬೋದು.
ಈಗ ನೀವು ಹೇಳಿದ ಹಾಗೆ ಈ ಒಪೋಸಿಂಗ್ ಎರಡು ಧ್ರುವಗಳು, ಒಂದು ವಿಸ್ತಾರದ್ದು ಮತ್ತು ಒಂದು ಸಂಕ್ಷಿಪ್ತವಾದ್ದು.
ಅದೇ ಅದರ ಚಂದ. ಹಾಂ, ಹೌದು,
ಇದು ಅರ್ಥಧಾರಿಗಳಲ್ಲಿ ಅವತ್ತಿಂದ ಇವತ್ತಿನವರೆಗೂ ಉಂಟು ಮತ್ತು ಇದು ಇತ್ಯರ್ಥ ಆಗುವ ಸಾಧ್ಯತೆಯೂ ಇಲ್ಲ ಈ ರಂಗಭೂಮಿಯ ದೃಷ್ಟಿಯಿಂದ.
ಉಂಟು. ಇಲ್ಲ ಇಲ್ಲ, ಮಾತ್ರ ಅರ್ಥಗಾರಿಕೆ ಅಂದರೆ ಏನು ಅಂತ ಯಾರ್ಯಾರು ಏನೇನು ತಿಳ್ಕೊಂಡಿದ್ದಾರೋ ಅದರ ಮೇಲೆ ಹೋಗ್ತದೆ.
ಅಂದರೆ ಶೈಲಿ ಪ್ರಭೇದಗಳು ಬಹಳ ಇವೆ.
ಅದರ ಮಧ್ಯದಲ್ಲಿ ಅರ್ಥಗಾರಿಕೆ ಅಂದರೆ ಉಪದೇಶ, ಅರ್ಥಗಾರಿಕೆ ಅಂದರೆ ಪುರಾಣದ ವಿವರ ಕೊಡುವುದು ಎಂಬ ತಿಳುವಳಿಕೆ ಅವರು ಇದ್ದಾರೆ.
ಈ ಶೈಲಿ ಪ್ರಭೇದಗಳಿಂದ ಅರ್ಥಗಾರಿಕೆ ವಿಸ್ತಾರವೂ ಆಗ್ತದೆ, ಸುಂದರವೂ ಆಗ್ತದೆ, ಅದು ಬಿಡಿ.
ಆಗ್ತದೆ, ಹೌದು
ಈ ಅಪೋಸಿಂಗ್ ನೇಚರ್ಗಳು ಇದ್ದಾವಲ್ಲ ಎರಡು, ಒಂದು ರೀತಿಯಲ್ಲಿ ಒಟ್ಟಾಗಿ ತಾಳ ಮೊದಲೇ ಪ್ರೇಕ್ಷಕರು ಅಥವಾ ಶ್ರೋತೃಗಳು ಅವತ್ತು ಸ್ಪಂದಿಸ್ತಾ ಇದ್ದದ್ದು ಈಗ ಸ್ಪಂದಿಸ್ತಾ ಇರುವುದು ಮತ್ತು ಇವರ ಒಟ್ಟು ಸ್ವಭಾವದಲ್ಲಿ ಈ ಪ್ರತಿಕ್ರಿಯೆಯಲ್ಲಿ ಏನು ಬದಲಾವಣೆಯನ್ನು ಗುರುತಿಸ್ತೀರಿ?
ಹೌದು ಹೌದು. ತಾಳಮದ್ದಲೆ ಪ್ರೇಕ್ಷಕರ ಒಂದು ವರ್ಗದಲ್ಲಿ ಭಾವನೆ ರಸಾತ್ಮಕವಾಗಿ ಇಡೀ ಕಥೆ ಬೇಕು ಅಂತ ಹೇಳುವವರು ಒಂದು ವರ್ಗ ಉಂಟೇ ಉಂಟು, ಆಗಲೂ ಇತ್ತದು. ಈಗ ರಾಮಚಂದ್ರರ ಅರ್ಥಗಾರಿಕೆಗೋ ಕುಂಬಳಸುಂದರರ ಭರತನಿಗೋ, ಅವರ ಭರತನಿಗಾಗಿಯೇ ತಾಳಮದ್ದಲೆಗಳಾಗ್ತಾ ಇರೋದು ಅದು ಚರ್ಚಾ ಪ್ರಾವೀಣ್ಯಕ್ಕೆ ಖಂಡಿತ ಅಲ್ಲ, ಅದು ಭಾವನಾತ್ಮಕತೆಗೆ ಸಂದ ಗೌರವ. ಸೀತಾರಾಮಯ್ಯನವರ ಕೆಲವು ಅರ್ಥಗಳು. ಆದರೆ ನೀವು ಹೇಳುವ ಒಂದು ಎಳೆಯನ್ನೇ ವಿಸ್ತರಿಸಿ ಬದಲಾಯಿಸಿ ಹೇಳುವುದಾದರೆ, ನೀವು ಯಕ್ಷಗಾನದ ಇತಿಹಾಸದಲ್ಲಿ ಅಭಿರುಚಿ ಪರಿವರ್ತನೆಯ ಒಂದು ರೀತಿಯನ್ನು ಗುರುತಿಸ್ಬೋದು. ಹೇಗೆಂದರೆ, ಕರ್ಣ ಪರ್ವದ ಇಡೀ ಕರ್ಣ, ಭೀಷ್ಮ ಪರ್ವದ ಭೀಷ್ಮ ಅತ್ಯುತ್ತಮವಾಗಿ ಹೇಳಬಲ್ಲ ದೇರಜೆ ಸೀತಾರಾಮಯ್ಯನವರು, ಅವರ ಊರು ಸುಳ್ಯ, ಬೆಳ್ತಂಗಡಿ ಪ್ರದೇಶಗಳಲ್ಲಿ. ಅವರು ದೊಡ್ಡ ತಾಳಮದಲೆಯಲ್ಲಿ ಭೀಷ್ಮ ಮತ್ತು ಕರ್ಣನಾಗಿ ಗುರುತಿಸಲ್ಪಡಲಿಲ್ಲ, ಆ ಅರ್ಥಗಳನ್ನು ಹೇಳಲೇ ಇಲ್ಲ ಅವರು. ನಿಮಗೆ ಆಶ್ಚರ್ಯ ಆಗ್ಬೋದು, ಅವರ ಕರ್ಣ ಅವರ ಅರ್ಥಗಾರಿಕೆಗಳಲ್ಲಿ ಅತ್ಯುತ್ತಮ.
ಕೇಳಿದ್ದೇನೆ. ಧ್ವನಿ ಮುದ್ರಣದಲ್ಲಿ ಎಲ್ಲಿಯೋ ವಿರಳವಾಗಿ ಕೇಳಿದ್ದೇನೆ.
ಭೀಷ್ಮ ಅವರಿಗೆ ಅಲ್ಲಿ ಸುಗ್ರೀವ, ವಾಲಿವದೇ ಸುಗ್ರೀವ, ಕರ್ಣಪರ್ವದ ಕೌರವ ಅಥವಾ ಅರ್ಜುನ ಬರಲಿಕ್ಕೆ ಶುರುವಾಯಿತು. ಭೀಷ್ಮ ಪರ್ವದಲ್ಲಿಯೂ ಹಾಗೆ ಕರ್ಮ ಬಂಧ ಹೆಚ್ಚು ಬೆಳೆದದ್ರಿಂದ ಅವರು ಹೆಚ್ಚಾಗಿ ಕೌರವ ಹೇಳಲಿಕ್ಕೆ ಶುರು ಮಾಡಿದರು. ಅಂದರೆ ಒಂದು ರೀತಿ ಸ್ಥಾನದಿಂದ ಅವರಿಗೆ ಬದಲಾವಣೆ ಆಯಿತು, ಡಿಮೋಷನ್ ಅಂತಲೂ ಹೇಳ್ಬೋದು ಬೇಕಾದರೆ ನೀವು ವಿನೋದವಾಗಿ. ಇದು ಏನು ಹೇಳ್ತದೆ, ಭಾವನಾತ್ಮಕತೆಗಿಂತ ತಾಳಮದಲೆಯಲ್ಲಿ ಚರ್ಚೆಗೆ ಪ್ರಾಧಾನ್ಯ ಬಂದ ಕಾಲದಲ್ಲಿ ನಾನು ತಾಳಮದಲೆಗೆ ಈ ರೀತಿಯ ತಾಳಮದಲೆಗೆ ತಾನು ಮಿಸ್ಫಿಟ್ ಅಂತ ಅವರು ಒಂದು ಸಲ ಹೇಳ್ತಿದ್ರು.
ಅಂದರೆ ಈ ಪ್ರೇಕ್ಷಕರ ಮನೋಧರ್ಮವೇ ಸ್ವಲ್ಪ ವ್ಯತ್ಯಾಸ ಆಗ್ತಾ ಬಂತು.
ಬದಲಾಯಿತು. ಆ ಬದಲಾಗಲಿಕ್ಕೆ ಕಾರಣವೇ ಉದ್ದ ಮಾತುಗಾರಿಕೆ ಮತ್ತು ಚರ್ಚೆ. ಒಂದು ಪ್ರಮಾಣದ ಚರ್ಚೆ ಅಭಿರುಚಿ ತಾಳಮದಲೆಯಲ್ಲಿ ಸಂಘಗಳಲ್ಲಿ ಕೂಡ ಇತ್ತು. ಈಗ ಅಂಗದ ಸಂಧಾನ, ಅದರಲ್ಲಿ ಆಗುವ ಚರ್ಚೆ ಪ್ರಧಾನವಾದ ಸೀತಾಪಾರವನ್ನು ಹಿಡ್ಕೊಂಡು ಪ್ರಹಸ್ತ ಅಂಗದ ಮಾತಾಡಬಾರ್ದು ಹೇಳೋದು ನಾನು, ಯಾಕೆಂದರೆ ಅದು ಮಾತಾಡಲಿಕ್ಕೆ ಬೇರೆ ಪಾತ್ರಗಳಿದ್ದಾವೆ. ಇದು ಅಲ್ಲಿಂದ ಅಲ್ಲಿಗೆ ಆಗುವ ಚರ್ಚೆಗಳು ಅಲ್ಲ ಅದು.
ಮತ್ತದನ್ನು ಇತ್ಯರ್ಥ ಮಾಡುವ ಪ್ರಸಂಗವೂ ಅಲ್ಲ ಅದು.
ಈಗ ಸುಂದರಕಾಂಡ, ಇದು ಚೂಡಾಮಣಿ ತಕ್ಕೊಂಡ್ರೆ ಅದರಲ್ಲಿ ಪ್ರಸ್ತಾವಿತವಾಗುವ ವಿಷಯಗಳೇ ಬೇರೆ. ಆದ್ದರಿಂದ ಪ್ರಸಂಗದ ಔಚಿತ್ಯ ತಿಳಿದು ಈಗ ಶರಸೇತು ಬಂದ ಅದರಲ್ಲಿ ಬರುವ ಚರ್ಚೆ ಸ್ವಲ್ಪ ಲೈಟರ್ ವೀನ್ ಹೆಚ್ಚು, ಅದಕ್ಕೂ ಸಂದೇಶ ಇದೆ, ಅದು ಬೇರೆ.
ಹೌದು
ಅದರಲ್ಲಿ ಎಲ್ಲ ಗಂಭೀರವಾದ್ದನ್ನು ತಕ್ಕೊಳ್ಬಾರ್ದು. ನಾನದೇ ಸತ್ಯಭಾಮೆ ಕೃಷ್ಣ ನೀವು ನೋಡಿದ್ದೀರಿ, ನೀವು ಅರ್ಥ ಹೇಳಿದ್ದೀರಿ, ಅದರಲ್ಲಿ ಸ್ತ್ರೀ ಪಾತ್ರವೂ ಹೇಳಿರ್ಬೋದು.
ಹೌದು,
ಇವಾಗ ಕೃಷ್ಣ ನೆಗಾಡ್ತಾನೆ, ಸ್ಮೇರ ಮುಖನಾದ ಚಾಣೂರ ವೈರಿಯ ಕಂಡು ಯಾವ ನಾರಿಯ ಮೇಲೆ ಮನವಾಯಿತು, ಫೇಮಸ್ಸು ದೇವಸ್ಥಾನಗಳ ಸೇವೆಗಳಲ್ಲಿ ಕೂಡ ಅದನ್ನು ಆಡಿಸ್ತಾರೆ.
ಆವನಾರಿಯ ಮೇಲೆ.
ನಾರಿಯರ ದೆಸೆಗಾಗಿ ನಕ್ಕುವುದಿಲ್ಲ, ತರುಣಿ ಕೇಳೆ ನಮ್ಮ ನಗರದ ಹೊರಗೆ. ಅದು ಶುದ್ಧ ಒಂದು ಗಂಡ ಹೆಂಡತಿಯ ಸಂವಾದವೇ ಆಗಬೇಕು, ಅದಕ್ಕಾಗಿಯೇ ಜನ ಕೇಳುವುದು ಅದನ್ನು.
ಹೌದು
ನಾನದನ್ನು ಬಹಳ ಅಧ್ಯಾತ್ಮ ಸುರುವಿಂದಲೇ ಮಾತನಾಡಿದವರನ್ನು ಕೇಳಿದ್ದೇನೆ, ಅಲ್ಲಿಗೆ ಹೋಯ್ತು ಅದು.
ಹೌದು
ಇದು ಅತಿಯಾದ ಆಧ್ಯಾತ್ಮಿಕತೆಯ ಪ್ರಭಾವ, ಹರಿದಾಸರುಗಳ ಪ್ರಭಾವದಿಂದ ಆಗಿರೋದು. ಹರಿದಾಸರು ಹಾಗೆ ಮಾಡಿದ್ದಾರೆ ಅಂತಲ್ಲ, ಅವರು ಅಳತೆ ತಿಳಿದೇ ಮಾಡಿದ್ದಾರೆ. ಆದರೆ ಯಾವುದೋ ರೀತಿಯ ಆಧ್ಯಾತ್ಮಿಕತೆಯನ್ನು ತರುವುದೇ ತಾಳಮದ್ದಲೆಯಲ್ಲಿ ಸೊಗಸಿನ ಲಕ್ಷಣ ಅಂತ ತಿಳುವಳಿಕೆ ಆದದ್ರಿಂದ ಅದರ ಪ್ರಭಾವವೂ ಆಯಿತು, ಅದರಲ್ಲಿ ಕೆಟ್ಟು ಹೋಯಿತು ಕೆಲವು ಸಲ. ಈಗ ಮಂಡೋದರಿ ರಾವಣ, ಮಂಡೋದರಿ ನೀತಿ ಹೇಳುವಾಗ ಹೆಂಡತಿಯಾಗಿಯೇ ಮಾತನಾಡಬೇಕನ್ನೋ ಎಚ್ಚರ ಇರಬೇಕು. ರಾವಣನ ಖಂಡಿಸ್ತಾಳೆ, ತನಗಾದ ನೋವನ್ನು ಹೇಳ್ತಾಳೆ.
ಹೌದು
ನನಗೊಬ್ಬರು ಪ್ರಸಿದ್ಧ ಸ್ತ್ರೀ ಪಾತ್ರಧಾರ ಹೇಳಿದರು, ತಾಳಮದ್ದಲೆಯವರು ನೀವು. ಅವರು ಒಬ್ಬರಿಬ್ಬರು ಕಲಾವಿದರನ್ನು ಹೆಸರು ಉಲ್ಲೇಖಿಸಿ ಮೆನ್ಷನ್ ಮಾಡಿ ಹೇಳಿದರು, ಅಂಬೆಯನ್ನು ವಿದುಷಿ ಮಾಡಿದಿರಿ ನೀವು, ವಿದ್ವಾಂಸಳನ್ನಾಗಿ ಮಾಡಿದ್ದೀರಿ ತಾಳಮದ್ದಲೆಯಲ್ಲಿ. ಹಾಗೆ ಅಲ್ಲ ಅದು. ಅವಳ ಛಲಗಾರ್ತಿ, ಅವಳ ಆಕ್ಷೇಪ, ಬದುಕಿನಲ್ಲಿ ಬಂದ ಬದಲಾವಣೆಗಳಿಗೆ ತಕ್ಕಂತೆ ಅವಳು ಸ್ಪಂದಿಸ್ತಾ ಅವಳ ಆಕ್ಷೇಪವನ್ನು ಭಾವನೆಯನ್ನು ಹೇಳುವ ರೀತಿ ಇರಬೇಕೇ ಹೊರತು ಭೀಷ್ಮನನ್ನೋ ಸಾಲ್ವನನ್ನೋ ಇನ್ನೊಬ್ಬನನ್ನು ಹದ ಮಾಡಲಿಕ್ಕೆ ಹೊರಟವಳಾಗಿರಬಾರ್ದು. ಈಗ ನೋಡಿ, ಇದು ತುಂಬ ಸಲ ಚರ್ಚೆಯಾದ ವಿಷಯ, ನಾವು ಮಾತಾಡಿದ್ದೇವೆ. ಭೀಷ್ಮ ಅಂಬೆಗೆ ಗೊತ್ತಿಲ್ಲ ಸ್ಪಷ್ಟ ಏನಾಗ್ತದೆ ಅಂತಲೇ ಗೊತ್ತಿಲ್ಲ.
ಹೌದು
ನೀವು ಮದುವೆ ಆಗದೆ ನಿಮ್ಮ ತಮ್ಮನನ್ನು ಯಾಕೆ ತೋರಿಸ್ತೀರಿ ಮದುವೆ ಆಗಲಿಕ್ಕೆ ಹೇಳ್ತೀರಿ?
ಹೌದು,
ಇಲ್ಲ, ನಾನು ಪ್ರತಿಜ್ಞಾಬದ್ಧ. ಏನು ಪ್ರತಿಜ್ಞೆ? ಅದು ಹೀಗೆ, ನಾನು ವಿವಾಹವಾಗುವುದಿಲ್ಲ, ಆ ಜನ್ಮ ಬ್ರಹ್ಮಚರ್ಯ, ಅದಕ್ಕೆ ನನ್ನನ್ನು ಸಾಲ್ವನಲ್ಲಿಗೆ ನೀವು ಕಳುಹಿಸಿ ಅಂತ ಅಂಬೆ ಹೇಳುವುದು, ಮತ್ತೆ ಸಾಲ್ವನಲ್ಲಿಗೆ ಹೋಗುವುದು, ಮತ್ತೆ ಪರಶುರಾಮ ಬರುವುದು, ಎಲ್ಲ ಕತೆ ಗೊತ್ತುಂಟು.
ಕತೆ. ಹೌದು
ಹಲವು ಕಡೆ ಬ್ರಹ್ಮಚಾರಿ ಬಂದದ್ದು ಸರಿಯೋ, ಅದು ಪಾಸಿಂಗ್ ಮೆನ್ಷನ್ ಆಗಿ ಒರೆಸಿಕೊಂಡು ಹೋಗಲಿ. ಅದು ರಾಕ್ಷಸ ವಿವಾಹ ಸರಿಯೋ, ವಿವಾಹಗಳಲ್ಲಿ ಎಷ್ಟು ಪದ್ಧತಿ, ಭೀಷ್ಮನ ಪ್ರವೇಶದಿಂದ ಅಂಬೆಯ ಭವಿಷ್ಯಕ್ಕೆ ಬದಲಾಯಿತು. ಇದು ಅರಳ್ತಾ ಹೋಗಬೇಕು ಸುರುವಿನ ಸಂವಾದದಲ್ಲಿ ಸ್ವಲ್ಪ. ನೋಡಿ, ಸಾಲ್ವನಲ್ಲಿ ನೋಡಿ, ನಾನು ಭೀಷ್ಮ ಬರುವಾಗ ನನಗೆ ಗೊತ್ತಿಲ್ಲ, ನಾನು ಬಿಡಿಸಿಕೊಂಡು ಬಂದೇನು ಅಂತ ಇತ್ತು.
ಹೌದು.
ಅಂಬೆ ಅಲ್ಲಿ ಹೇಳುವುದು ಅದು ಕಿರಾತನ ಮೂಲಕ, ಪರಶುರಾಮನು ಅನ್ಫೋಲ್ಡಿಂಗ್ ಅಂತ ಹೇಳೋದು ಅದಕ್ಕೆ. ಅದು ವಿಕಾಸವಾಗ್ತಾ ಅದು ಮಂಡಿಸಲ್ಪಡ್ತಾ ಹೋಗಬೇಕು. ಇದು ಪರಶುರಾಮನಲ್ಲಿ ಹೇಳುವ ವಿಷಯವನ್ನು ಎಲ್ಲ, ಅಥವಾ ಪರಶುರಾಮ ಹೇಳಬೇಕಾದ ವಿಷಯವನ್ನು ಅಂಬೆ ಮೊದಲು ಹೇಳಲಿಕ್ಕೆ ಬಂದದ್ದು ಪಾಂಡಿತ್ಯ ತಾಳಮದಲೆ. ಅದಕ್ಕೆ ನಮ್ಮ ಒಬ್ಬರು ಅರ್ಥಧಾರಿಗಳು ಹೇಳ್ತಿದ್ರು, ವಿದ್ವಾಂಸರ ತಾಳಮದಲೆ ಅದು ಪಾತ್ರಗಳ ತಾಳಮದಲೆ ಅಲ್ಲ ಅಂತ.
ಇಲ್ಲ, ಯಾವುದೋ ಒಂದು ಕರಪತ್ರದಲ್ಲಿ ಒಂದೆರಡು ವರ್ಷದ ಹಿಂದೆ ವೈಚಾರಿಕ ತಾಳಮದ್ದಳೆ ಅಂತ ಒಂದು ಹಾಕಿದ್ರು.
ಹಾಂ, ಶಾಬಾಸ್. ಅಂದರೆ ಉಳಿದದ್ದೆಲ್ಲ ಅಲ್ಲ ಅಂತ, ಅದು ಮಾತ್ರ ವೈಚಾರಿಕ. ಹ್ಯಾಂಡ್ ಬಿಲ್ಲದ್ದೇ ಆಕ್ಷೇಪಾರ್ಹ ಶೈಲಿ ಅದು. ವಸ್ತುವಿನಲ್ಲಿಯೂ ಪಾತ್ರಗಳ ಸ್ಥಾನದಲ್ಲಿ ಇಂಬ್ಯಾಲೆನ್ಸ್ ಬರ್ತದೆ. ಇದು ಮಹಾಮಹಾ ವಾಗ್ಮಿಗಳು ತಾಳಮದ್ದಲೆ ಬೆಳೆಸುವುದರ ಒಟ್ಟಿಗೆ ಮಾಡಿದಂಥ ವಿಷಯ. ಇದಕ್ಕೆ ತದ್ವಿರುದ್ಧವಾದ ಒಂದು ವಿಷಯ ನಾನು ನಿಮಗೆ ಇಲ್ಲಿ ಹೇಳಿಬಿಡ್ತೇನೆ. ಉತ್ತರ ಕನ್ನಡದ ಅಲ್ಲಿ ಶೇಣಿ ಸಾಮುಗರ ಪದ್ಧತಿಯ ಪ್ರವೇಶ ಆಗುವ ಮೊದಲು ತಾಳಮದ್ದಲೆ ಬೇರೆ ರೀತಿ ಇತ್ತು. ಯಾವುದೇ ರಂಗಭೂಮಿಯ ಪ್ರಾದೇಶಿಕ ಸ್ವರೂಪಗಳು ಉಳಿಬೇಕು. ಅಲ್ಲಿ ಪದ್ಯಕ್ಕೆ ಚಿತ್ರಾಭಿನಯ, ಕೈಕರಣ ಮಾಡಿ ಸೃಷ್ಟಿಗಾರ್ಜುನನೆಂಬವನೇ ನೀನು, ನಿನ್ನ ಅಶ್ವ ಅಂತ ಹೇಳುವಾಗ ಕುದುರೆಯನ್ನು ತೋರಿಸುವುದು, ಆಟದ ಅಭಿನಯ ಇಲ್ವಾ, ಅದನ್ನೇ ಕೂತ್ಕೊಂಡು ಮಾಡೋದು ನಾನು ಮಾಡಿದ್ದೇನೆ.
ಹ್ಞೂ ಹೌದು. ಹ್ಞೂ ಹ್ಞೂ
PV ಹಾಸ್ಯಗಾರರದ್ದು ಅರ್ಜುನ ನನ್ನ ಸುಧನ್ವ ಸಾಭಿನಯ, ಅದು ತಪ್ಪು, ಕೂತಲ್ಲಿ ಗಂಭೀರವಾಗಿ ಹೇಳುವುದು ಸರಿ ಅಂತ ಶ್ರೇಣಿ ಸಾಮುಗರ ಪದ್ಧತಿಯಿಂದ ಅಲ್ಲಿ ಹೋಗಿ ಅದು ಹೋಯಿತು, ಆ ಪದ್ಧತಿ ಹೋಯಿತು.
ಹ್ಞೂ ಹ್ಞೂ ಹ್ಞೂ
ಚಿಕ್ಕಮಗಳೂರು, ತೀರ್ಥಹಳ್ಳಿ ಆ ಸೈಡ್ನಲ್ಲಿ ತಾಳಮದ್ದಲೆ ಸ್ವಲ್ಪ ಬೇರೆ ರೂಪ ಇತ್ತು.
ಹ್ಞೂ
ಪ್ರಾದೇಶಿಕ ಪದ್ಧತಿಗಳ ವಿನಾಶಕ್ಕೆ ಸ್ಟಾರ್ ಕಲಾವಿದರ ಪ್ರವೇಶವೇ ದುರ್ದೈವವಶಾತ್ ಕಾರಣ ಆಯಿತು ಅಂತ ಪ್ರಾಮಾಣಿಕವಾಗಿ ಹೇಳಬೇಕಾಗ್ತದೆ ನಾನು. ಇದು ಒಂದು. ಇನ್ನೊಂದು ಅತಿ ನಿರೀಕ್ಷೆ, ಎಲ್ಲ ತಾಳಮದ್ದಲೆ ಅಂದರೆ ಚರ್ಚೆ ಅಂತ.
ಈ ತರ್ಕದ ಅತಿರೇಕದ ತುರುಕಿಸುವಿಕೆಯೋ ಆಗಮನವೋ ಪ್ರವೇಶವೋ, ನೀವು ಆಗ ಕೇಳಿದ ಪ್ರಶ್ನೆ, ಭಾವನೆಯ ಭಾಗ ಉಂಟಲ್ಲ, ಅದರ ಪ್ರಾಶಸ್ತ್ಯವನ್ನು ಕಡಿಮೆ ಮಾಡಿತು ಖಂಡಿತ. ಮರುಳೆ ನಾನಾಗಿರ್ಪೆ ಮತ್ಪಿತ ಪರಮ ಪಾತಕ್ಕೆ ಸಾಲ್ವ ಮೂರ್ಖನು ಸರಸಿಜಾಸನ ಭ್ರಷ್ಟನಾದನೆಯನ್ನು ಸೃಜಿಸುತ್ತಲಿ. ಇದಕ್ಕೆ ಸರ್ವಕಾರಣ ಮೂಲ ಭೀಷ್ಮನು. ತನ್ನ ದುಸ್ಥಿತಿಗೆ ಎಲ್ಲರೂ ಕಾರಣ, ತನ್ನ ತಂದೆ, ಅವರು ಇವರು. ಆ ಪವರ್ಫುಲ್ ಭಾಗ ಉಂಟಲ್ಲ, ಅದರ ಮೊನಚು ಕಡಿಮೆ ಆಗ್ತದೆ.
ಹೌದು.
ಅಂಥದ್ದು ತುಂಬ ನೋಡ್ಬೋದು ನೀವು.
ಈ ರೀತಿ ಆಗಲಿಕ್ಕೆ ಪ್ರೇಕ್ಷಕರ ಮನೋಧರ್ಮ ಒಂದು ಪ್ರಧಾನ ಕಾರಣ.
ಹೌದು, ಸಂಯೋಜಕರ ಮನೋಧರ್ಮ, ಪ್ರೇಕ್ಷಕರ ಮನೋಧರ್ಮ.
ಶ್ರೋತೃಗಳು ಅಂದರೆ ಯಾವುದು ಪ್ರೇಕ್ಷಕರಿಗೆ ಅಪೇಕ್ಷಣೀಯವೋ ಅಥವಾ ಅವರು ಯಾವುದನ್ನು ಬಯಸ್ತಾರೋ ಅದನ್ನು ಕೊಡುವ ಒಂದು ಕಾರಣವನ್ನು ಕೊಟ್ಟು ಇಂಥದ್ದಾಗ್ತದೆ.
ಹೌದು, ಆಗ್ತದೆ. ಅದು ಅದು ಅದೇ ಪ್ರಶ್ನೆ, ಅದು ದೊಡ್ಡ ಪ್ರಶ್ನೆ.
ಅದು ಇವತ್ತಿನ ದಿನಕ್ಕೆ ಬಂದಾಗ, ನೀವೀಗ ಈ ಇತ್ತೀಚಿನ ಒಂದು ದಿನಗಳಿಗೆ ಬಂದಾಗ ಈಗ ಈ ಪ್ರೇಕ್ಷಕರ ಮನೋಧರ್ಮ ಯಾವ ಸ್ವರೂಪದ್ದು, ಇದನ್ನು ಹೇಗೆ ನೀವು ಕಾಣ್ತೀರಿ?
ಅಲ್ಲಿ ಎರಡು ಮೂರು ವಿಷಯ ನೋಡ್ಬೋದು.
ಅಂದರೆ ಅದೇ ಮನೋಧರ್ಮ ಮುಂದುವರಿದು ಬಂದಿದೆ ಅಂತ ಅನ್ನಿಸ್ತದ, ಅಥವಾ ಪ್ರೇಕ್ಷಕರಲ್ಲಿ ಏನೋ ವ್ಯತ್ಯಾಸ ಉಂಟು?
ಇಲ್ಲ, ಒಂದು ಎರಡು ಮೂರು ಬದಲಾವಣೆಗಳಾಗಿದೆ. Positively and negatively there have been changes. ಒಂದು, ಕಡಿಮೆ ಡ್ಯೂರೇಷನ್ನ ಅವಧಿಯ ತಾಳಮದ್ದಲೆಗೆ ಪ್ರೇಕ್ಷಕರು ಹೊಂದಿಕೊಂಡಿದ್ದಾರೆ,
ಹ್ಞೂ,
ನಂಬರ್ 1. ನಂಬರ್ 2, ಒಟ್ಟು ತಾಳಮದ್ದಲೆಯನ್ನೇ ಅನೇಕ ಪ್ರೇಕ್ಷಕರು ಸೀರಿಯಸ್ ಆಗಿ ತೆಕ್ಕೊಳ್ತಾ ಇಲ್ಲ. ಹಾಗಾಗಿ ಅದನ್ನು ಚಪ್ಪರಿಸುವ, ವಿಮರ್ಶಿಸುವ ಒಂದು ರೀತಿ ಹೋಯ್ತು. ಅಡ್ಡನಡ್ಕದ ತಾಳಮದ್ದಲೆ, ಆಲಂತಡ್ಕದ್ದು, ಶಿರ್ಷಿದ್ದು, ನಿಮಗೆ ಎಷ್ಟು ಉದಾಹರಣೆ. ಕಾರ್ಕಳದ್ದು ಪ್ರಸಿದ್ಧ.
ಹೌದು ಹೌದು.
ಎರಡನೇದು, ಚರ್ಚೆಯೇ ಪ್ರಧಾನ ಎಂಬುದು ಹೋಗಿದೆ. ಹಿಮ್ಮೇಳಕ್ಕೆ ಒಂದು ಮಿತಿ ಮೀರಿದ ಪ್ರಾಶಸ್ತ್ಯವು ಕೆಲವು ಕಡೆ ಬಂದಿದೆ. ಹಿಮ್ಮೇಳಕ್ಕಾಗಿ ತಾಳಮದ್ದಲೆ, ದ್ವಂದ್ವ ಭಾಗವತಿಗೆ ಮತ್ತು ಇಂತಿಂಥ ಭಾಗವತರು ಇಂತಿಂಥ ಕಾರಣಕ್ಕೆ ಅವರನ್ನು ಕರೆಯುವುದು. ಆದರೆ ಹಿಂದಿನ ನಾವು ಮಾತಾಡಿದ ಕಲಾವಿದ ಕೇಂದ್ರಿತ ಧೋರಣೆ ಉಂಟು ನೋಡಿ, ಅದು ಈಗಲೂ ಅದು ಒಂದು ಬೇರೆ ರೂಪದಲ್ಲಿ ಉಂಟು. ಆದರೆ ಪ್ರಸಂಗದ ಕತೆ ಹೆಚ್ಚಿನ ಕಡೆ ಮುಗಿಯುತ್ತದೆ. ಇನ್ನೊಂದು, ನೀವು ನಾವು ಭಾಗವಹಿಸಿದ ಹತ್ತಾರು ತಾಳಮದ್ದಲೆಗಳಲ್ಲಿ ಕಂಡು ಬಂದ ಒಂದು ವಿಷಯ, ಅದರಿಂದ ತೊಂದರೆಯೂ ಉಂಟು. ಹೊಸ ವಸ್ತುಗಳ ತಾಳಮದ್ದಲೆ ಶುರುವಾಯಿತು. ಈಗ ಸಪ್ತಾಹಕ್ಕಾಗುವಾಗ, ದಶಾಹಕ್ಕಾಗುವಾಗ, ಈಗ ನೋಡಿ, ಧರ್ಮೋ ರಕ್ಷತೆ ರಕ್ಷಿತಃ ಅಂತ ಇಟ್ಟುಕೊಂಡು, ಥೀಮ್ ಇಟ್ಟುಕೊಂಡು, ಈಗ ಓಂ ನಮ ಶಿವಾಯ ಅಂತ ಒಬ್ಬ ಮಾಡ್ತಾನೆ.
ಒಂದು ಥೀಮ್ ಇಟ್ಟು.
ಶಿವಪ್ರಧಾನವಾದ ಕಥೆಗಳ ಈಗ ಪ್ರಸಿದ್ಧವಾದ ತಾಳಮದ್ದಲೆ ರೆಪರ್ಟೈರ್ ಒಂದು ಉಂಟು.
ಹೌದು
ಹಿಂದೆ ಒಂದು ಪ್ರವೃತ್ತಿ ಇತ್ತು. ನಿಮಗೊಂದು ಗಮನಕ್ಕೆ ತರ್ತೇನೆ ನಾನು ವಿಷಯವನ್ನು ವಿಷಯಾಂತರ ಮಾಡಿ. ಈ ತಾಳಮದ್ದಲೆ ಪ್ರಸಂಗ ಮತ್ತು ಆಟದ ಪ್ರಸಂಗ ಅಂತ ಉಂಟಲ್ಲ, ಅದು ಒಂದು ರೀತಿ ಕಾಲಿಕ ಕೃತಕ ವಿಭಾಗ.
ಹೌದು.
ಮೊದಲು ಹಾಗಿಲ್ಲ. ಈಗ ಭೀಷ್ಮ ಪರ್ವ ಆಟದ ಪ್ರಸಂಗ ಅಲ್ವ, ತಾಳಮದ್ದಲೆಯಲ್ಲಿ ಆಗ್ತಿತ್ತು ಅದು.
ಹ್ಞೂ,
ಅಭಿಮನ್ಯು ಕಾಳಗ ಆಗ್ತಿತ್ತು, ಮೈರಾವಣ ಕಾಳಗ ನೋಡಿದ್ದೇನೆ ನಾನು. ತಾಮ್ರಧ್ವಜ ಮಯೂರಧ್ವಜನ ಪ್ರಸಂಗ, ವೀರವರ್ಮ, ಹಾಗೆಂತ ಅದು ವಿಭಾಗವೇ ಇಲ್ವ, ಉಂಟು.
ಹೌದೌದು.
ಸ್ವಲ್ಪ ಒತ್ತು ಬೇರೆ ಅಷ್ಟೆ.
ಆ ಪ್ರೆಸೆಂಟೇಷನ್ನ ವಿಧಾನದಲ್ಲಿ ವ್ಯತ್ಯಾಸ.
ಸ್ವಲ್ಪ ಮತ್ತು ಕೆಲವು ಕಡೆ ಸೆಲೆಕ್ಷನ್ ಮಾಡುವಂಥದ್ದು. ಈಗ ಮೈರಾವಣ ಕಾಳಗ ಆಗುವಾಗ ಕೆಲವು ಕೋಟೆ ಮುರಿಯುವುದು ಅಂಥದ್ದೆಲ್ಲ ಕಡಿಮೆ. ಈಗಕ್ಕೆ ಬರುವಾಗ ಅಭಿರುಚಿಯಲ್ಲಿ ಕೆಲವು ಒಳ್ಳೆ ಬದಲಾವಣೆಗಳಾಗಿದೆ.
ಕಥೆ ಮುಗಿಬೇಕು, ಆದಷ್ಟು ಕಾಂಪ್ಯಾಕ್ಟ್ ಆಗಬೇಕು ಎನ್ನುವುದು. ಆದರೆ ತಾಳಮದ್ದಲೆ ನೋಡ್ತಾ ಇರುವ ರೀತಿ ಉಂಟಲ್ಲ, ತಾಳಮದ್ದಲೆ ಎಂದರೇನು ಅಂತ, ಅದರಲ್ಲಿ ಒಂದು ಬೇಸಿಕ್ ಫ್ಲಾ ಇದೆ ಅಂತ ನನಗೆ ಕಾಣ್ತದೆ. ಕಲಾವಿದನ ಏಜು ನೋಡಬೇಕು. ಆ ರಾವಣ ವಧೆಯಲ್ಲಿ ಪ್ರಯೋಗ ಹೇಗಪ್ಪ? ರಾವಣ ಹೇಳುವವನನ್ನು ಸಮರ್ಥನ ಅಂದರೆ ರಾಮ ಹೇಳಿಸುವ, ಬದಲಾಯಿಸಿ ನೋಡುವ.
ಹ್ಞೂ.
ಹಾಗೆಂತ ಅವನನ್ನು ಮಂಡೋದರಿ ಹೇಳಿಸಿ ಪ್ರಯೋಗ ಮಾಡುವುದಲ್ಲ, ಯಾಕಂದರೆ ಸ್ತ್ರೀ ಪಾತ್ರ ಹೇಳುವ ಸಾಮರ್ಥ್ಯ ಅವನಿಗೆ ಇಲ್ಲದಿರ್ಬೋದು. ಈಗ ನಾನೇ ನೋಡಿ ಶೂರ್ಪನಖೆ ಹೇಳ್ತಿದ್ದೆ, ಅದು ಮಂಡೋದರಿಯೂ ಹೇಳಿದ್ದೇನೆ ನಾನು ರಾವಣವಧೆ.
ಹೌದು.
ಈಗ ನಾನು ಅಂಥ ಪಾತ್ರಗಳನ್ನು ಹೇಳುವುದಿಲ್ಲ, ಯಾಕಂದರೆ ಅದು ನನ್ನ ಅಭಿವ್ಯಕ್ತಿಯ ವಿಧಾನ ಕಳೆದ 25 ವರ್ಷಗಳಿಂದ ಬದಲಾದ್ದಕ್ಕೂ ನನ್ನ ಏಜಿಗೂ ಅಷ್ಟು ಹೊಂದುವುದಿಲ್ಲ. ಅದು ಸ್ತ್ರೀ ಪಾತ್ರ ನಾನು ಹೇಳುವುದೂ ಇಲ್ಲ. ಸ್ತ್ರೀ ಪಾತ್ರಧಾರಿಗಳಾಗಿಯೇ ಕೊನೆಯವರೆಗೂ ಹೇಳ್ತಾ ಇದ್ದವರಿಗೆ ರಾಮಚಂದ್ರರು ಇವತ್ತಿಗೂ ಕೂಡ ಅತ್ಯುತ್ತಮವಾಗಿ ಹೇಳಬಲ್ಲರು ಅದನ್ನು. ಅಂದರೆ ಪಾಸಿಬಿಲಿಟಿ, ಸಾಮರ್ಥ್ಯ ಮತ್ತು ಯಾವ ಕಲಾವಿದರನ್ನು ಹೇಗೆ ಬಳಸಿದರೆ ತಾಳಮದ್ದಲೆಯನ್ನು ಅತ್ಯುತ್ತಮವಾಗಿಸಬಹುದು ಅಂತ ನೋಡಬೇಕು. ಮತ್ತು ವಯಸ್ಸು ನೋಡಬೇಕು ಅಂತ ಹೇಳುವುದು ನಾನು. ಈಗ ಅನುಭವಿ ವಿದ್ವಾಂಸ ಎಂಬ ಕಾರಣಕ್ಕೆ ನಮ್ಮ ಹಿರಿಯರು, ಇಲ್ಲಿ ನಾನು ಹೆಸರು ಹೇಳಲೇಬೇಕಾಗ್ತದೆ, ಮಲ್ಪೆ ಶಂಕರಾಯಣ ಸ್ವಾಮಿಗಳು, ಶೇಣಿಯವರು, ಅವರಿಗೆ ಕೊನೆ ಹಂತದವರೆಗೂ ಸುಧನ್ವಾರ್ಜುನದ ಸುಧನ್ವ ಕೊಡ್ತಿದ್ರು.
ಹ್ಞೂ.
ಸುಧನ್ವ ಹುಡುಗಾಟಿಕೆ ಅರ್ಥ, ಈಗ ಪಾಂಡಿತ್ಯ ಇದ್ದಿರ್ಬೋದು.
ಹೌದು.
ಇಲ್ಲಿ ಮಂದಾರ ಕೇಶವ ಭಟ್ರು ಹೇಳ್ತಿದ್ರು, ಇಲ್ಲ ಹಂಸಧ್ವಜ ಅಥವಾ ಅರ್ಜುನ ಕೊಡಬೇಕು ಶೇಣಿಯವರಿಗೆ, ಸುಧನ್ವ ಸ್ವಲ್ಪ ಹುಡುಗಾಟಿಕೆಯವರಿಗೆ ಕೊಡಬೇಕು. ವಯಸ್ಸನ್ನು ನೋಡಬೇಕು. ಈಗಲೇ ಪ್ರಸಿದ್ಧರಾದ ಕಲಾವಿದರಲ್ಲಿ ಒಬ್ಬಿಬ್ಬರಿಗೆ ತೀರಾ ಹುಡುಗಾಟಿಕೆಯವರಿಗೆ ಕೊಟ್ಟದ್ದು ನೋಡಿದ್ದೇನೆ ನಾನು. ಅವರ ಪಾತ್ರವನ್ನು ಚಿತ್ರಿಸಬಲ್ಲರು, ಅನುಭವ ಪಾಂಡಿತ್ಯ ಇಲ್ಲವೋ ಅವರಿಗೆ ಅಂತ ಹೇಳಿದರೆ ಉಂಟು, ಆದರೆ ತುಂಬುವುದಿಲ್ಲ, ಅದು ವಯಸ್ಸು ಕಾಣುವುದಿಲ್ಲ.
ಹ್ಞೂ. ಹೌದು.
ಆ ಮಾತಿನ ಧರ್ತಿ ಉಂಟಲ್ಲ, ಶೈಲಿ,
ಹ್ಞೂ ಹ್ಞೂ ಹ್ಞೂ
ಮಂಡನ ವಿಧಾನಕ್ಕೆ ಒಂದು ವಯಸ್ಸಿನ ಇದು ಬೇಕು, ಅಥವಾ ಆ ವಯಸ್ಸನ್ನು ತೋರಿಸಬಲ್ಲ ವಿಶೇಷವಾದ ತಾಕತ್ತು ಸಣ್ಣ ಪ್ರಾಯದ ಕೆಲವು ಕಲಾವಿದಲ್ಲೇ ಉಂಟು,
ಹ್ಞೂ. ಹೌದು.
ಅದು ಬೇಕು. ಇದರ ಬಗ್ಗೆ ನಾವು ಹೆಚ್ಚು ಗಮನಿಸಬೇಕಾದ ಅಗತ್ಯ ಇದೆ ಅಂತ. ಮತ್ತು ಒಂದು ಡಿಫರೆಂಟ್ ಕಾಂಬಿನೇಷನ್ಸ್ ಮಾಡಿಯೇ ಅದರ ಚಂದ ನೋಡುವುದೇ ಒಂದು ಉದ್ದೇಶವಾಗಬಾರ್ದು. ಡಿಫರೆಂಟ್ ಕಾಂಬಿನೇಷನ್, ಬೇರೆ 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 ವಿನ್ಯಾಸ ಪರ್ಮಿಟೇಷನ್ಸುಗಳು ಬೇಕು, ಆದರೆ ಅದು ಕಲಾತ್ಮಕವಾಗಿ ಸಾಧಕವಾಗಬೇಕು. ಮತ್ತೀಗ ಒಂದು ಸರಣಿಯಂತಹ ತಾಳಮದ್ದಲೆ ಮಾಡುವಾಗ ಒಟ್ಟು ಅದು ಯಾವುದನ್ನು ಬಿಂಬಿಸಬೇಕೋ, ಅದರಲ್ಲಿ ಅತ್ಯುತ್ತಮವಾದ ಭಾಗ ಎಲ್ಲೆಲ್ಲಿ ಬರಬೇಕೋ ಅದು ನೋಡಬೇಕು. ಆ ದೃಷ್ಟಿಯಿಂದ ತಾಳಮದ್ದಲೆ ಈಗಿನ ರಂಗದ ಹೊಸ ಅಭಿರುಚಿಯ ಸಂಯೋಜನೆಯಲ್ಲಿ ಕೆಲವು ಪ್ರವೃತ್ತಿಗಳ ಬದಲಾವಣೆಗಳು ಅಪೇಕ್ಷಣೀಯ ಅಂತ ನನಗೆ ಕಾಣ್ತದೆ. ಈಗ ವಾಲಿವಧೆಯ ಕಥೆ ಯಾರಿಗೊತ್ತಿಲ್ಲ, ಭರತಾಗಮನದ ಕಥೆ ಯಾರಿಗೊತ್ತಿಲ್ಲ.
ಹೌದು.
ರಾಮನಲ್ಲಿ ಭರತ ಬರ್ತಾನೆ, ಕೊನೆಗೆ ಪಾದುಕ ಕೊಂಡೋಗ್ತಾನೆ ಎಂಬುದು ಗೊತ್ತುಂಟಲ್ಲ.
ಹೌದು.
ಇಡೀ ಅದರ ಹಿಂದೆ ಮುಂದಿನ ಘಟನೆಗಳು ಮತ್ತು ಅವರ ರಿಲೇಷನು, ಅದಕ್ಕೆ ಅವರು ಕೊಡುವ ಕಾರಣಗಳು ಹೇಗೆ ಮಂಡಿಸಲ್ಪಡ್ತವೆ, that is important. ಆ ದೃಷ್ಟಿಯಿಂದ ಈಗಿನ ತಾಳಮದ್ದಲೆ ಪ್ರವೃತ್ತಿ, ತಾಳಮದ್ದಲೆ ಅಭಿರುಚಿ ಬೆಳೀಲಿಕ್ಕೆ ಪೂರಕವೂ ಆದ ಎಷ್ಟೋ ವಿಷಯಗಳನ್ನು ಒಡಗೂಡಿದರೂ ಕೂಡ ನಾವು ತಿದ್ದಬೇಕಾದ ಎಷ್ಟೋ ವಿಷಯ ಕೂಡ ಉಂಟು ಇದರಲ್ಲಿ.
ಈಗ ನೋಡಿ, ಒಂದು ಈ ತಾಳಮದ್ದಲೆ ರಂಗಭೂಮಿಯ ವೈಚಿತ್ರ್ಯ ಅಂದರೆ ಇದನ್ನು ನಿರ್ದೇಶಿಸುವವರು ಯಾರು ಅನ್ನೋದು ಅರ್ಥವಾಗದ ಹಾಗೆ ನಿರ್ದೇಶಿಸಲ್ಪಡ್ತದೆ.
ಹೌದು, ಅದು ನಿರ್ದೇಶನ ಆಗ್ತಾ ಇರ್ತದೆ.
ಅಂದರೆ ಒಂದು ಅಲಿಖಿತವಾದ ಒಂದು ಸೂತ್ರ ಮೊದಲೇ ಉಂಟು.
ಹೌದು
ಆದರೆ ಈ ನೀವು ದಶಕಗಳ ಬೆಳವಣಿಗೆಯನ್ನು ನೋಡಿದಾಗ, ನೀವು ಪ್ರವೇಶ ಮಾಡಿದಲ್ಲಿಂದ ಇಲ್ಲಿನವರೆಗೆ ಒಂದು ಸುಮಾರು 6-7 ದಶಕಗಳ ವಿಸ್ತಾರವನ್ನು ನೋಡಿದಾಗ ಈ ಪ್ರೇಕ್ಷಕರೇ ಒಂದು ರೀತಿಯಲ್ಲಿ ನಿರ್ದೇಶಿಸ್ತಾ ಬಂದರು ಅಂತ ಅನ್ನಿಸ್ತದ, ಅಥವಾ ಕಲಾವಿದರು ನಿರ್ದೇಶಿಸ್ತಾ ಬಂದರು ಅಂತ ಅನ್ನಿಸ್ತದ?
ಹೌದು ಹೌದು.
ನಿಮಗೆ ಈ ಯಾವ ಕಡೆಯಿಂದ ಒತ್ತು ಬಂತು ಅಂತ?
ಅಲ್ಲ, ಒಂದು ಹೇಗಂದರೆ,
ಈಗ ಯಾಕಂದರೆ ಒಬ್ಬ ಪ್ರಭಾವಿ ಕಲಾವಿದನು ತಾಳಮದ್ದಲೆಯ ಪ್ರಸಂಗವನ್ನು, ನಡೆಯನ್ನು, ಸ್ವರೂಪವನ್ನು ನಿರ್ದೇಶಿಸಬಲ್ಲ, ಯಾಕಂದರೆ ಪ್ರಭಾವದಿಂದ. ಪ್ರೇಕ್ಷಕನು ನಿರ್ದೇಶಿಸಬಲ್ಲ, ಯಾಕಂದರೆ ಬೇಡಿಕೆಯಿಂದ. ಈಗ ಬೇಡಿಕೆಗೆ ಸ್ಪಂದಿಸುವ ಅನಿವಾರ್ಯ ಬಂದಾಗ ಸಂಯೋಜಕ ಪರಿವರ್ತನೆ ಮಾಡ್ತಾನೆ.
ಹೌದೌದು, ಆಟಗಳು ಆಗ್ತಾ ಇದ್ದದ್ದೇ ಹಾಗೆ ಅಲ್ವಾ?
ಕಲಾವಿದ, ಪ್ರಭಾವಿ ಕಲಾವಿದ ಹೇಳಿದಾಗ ಪ್ರೇಕ್ಷಕರು ಅವನ ಪ್ರಭಾವಕ್ಕೊಳಗಾಗಿ ಅದನ್ನು ಸ್ವೀಕರಿಸುವುದುಂಟು. ಇದು ಎರಡರಲ್ಲಿ ಯಾವುದು ಹೆಚ್ಚು?
ಒಂದು ಏನಂದರೆ, ನಾನು ಪ್ರವೇಶ ಮಾಡುವ ಕಾಲಕ್ಕೆ ಸಂಘದಲ್ಲಿ ನಮ್ಮ ರಂಗಭೂಮಿಯ ಒಂದು ಪರಿಭಾಷೆಯಲ್ಲಿ ಹೇಳುವುದಾದರೆ, ಹೌದು,
ಅಂದರೆ ಈ ಒಟ್ಟು ಬದಲಾವಣೆಗಳಲ್ಲಿ ಪ್ರೇಕ್ಷಕನ ಪಾತ್ರ ಎಷ್ಟು ಅಂತ?
ಟ್ರೆಡಿಷನು ನಿರ್ದೇಶಿಸ್ತದೆ ಯಕ್ಷಗಾನದ ಒಂದು ದೊಡ್ಡ ಭಾಗವನ್ನು. ಸುಮಾರು ಹೇಗಿರಬೇಕು, ಏನು ಬೇಕು, ಏನು ಬೇಡ ಅಂತ. ಮೊದಲು ಅದರ ಭಾಗ ಹೆಚ್ಚಾಗಿತ್ತು. ಇವತ್ತು ನಾವು ಬೋರ್ ಅಂತ ಏನು ಹೇಳ್ತೇವೆ ಆ ಭಾಗ ತೆಕ್ಕೊಳ್ತಿದ್ದೆವು. ಉದಾಹರಣೆಗೆ ಕರ್ಣಪರ್ವದ ಆರಂಭದಲ್ಲಿ ಶಲ್ಯನಲ್ಲಿ ಸಾರಥ್ಯ ಸ್ವೀಕಾರಕ್ಕೆ ಕೌರವ ವಿನಂತಿಸುವುದಕ್ಕೆ ಮೊದಲು ಚಿತ್ತವಿಸು ಕುರುಕುಲ ಅಂಬುದಿ ಪೂರ್ಣ ಶುಭ್ರಾಂಶು.
ಕರ್ಣನ ಭಾಗ.
ಹೌದು, ಕರ್ಣನ ಪೂರ್ವಕಥೆ, ತನಗೆ ಪರಶುರಾಮನ ಶಾಪ, ಆದ್ದರಿಂದ ಯಾಕೆ ಶಲ್ಯ ಸಾರಥ್ಯ ಬೇಕು ಅಂತ ಹೇಳಿದ ಮೇಲೆ ಧೀರಕರ್ಣನ ನುಡಿಯ ಕೇಳುತ್ತಾ ಕೌರವ ಹೊರಡುವುದು, ಆ ಭಾಗ ಬಿಟ್ಟೋಯ್ತು. ಅಂದರೆ ಅಷ್ಟರ ಮಟ್ಟಿಗೆ ಪರಂಪರೆಯ ನಿರ್ದೇಶನದ ಭಾಗ ಲುಪ್ತವಾಯಿತು. ಇದು ಸಂಯೋಜಕರಿಂದ ನಿರ್ದೇಶಿಸಲ್ಪಟ್ಟಿತ, ಪ್ರೇಕ್ಷಕರಿಂದಲ್ಲ ಅಂತ ಹೇಳೋದು ಕಷ್ಟ. ಯಾಕೆ ಕಾರ್ಯಕ್ರಮ ಸಂಯೋಜಕರು ಪ್ರೇಕ್ಷಕರೇ ಅಲ್ವಾ, ಜನರ ಮಧ್ಯದಲ್ಲೇ ಅವರಿರುವರು.
ಹೌದು
ಇನ್ನೊಂದು ಕಡೆ ಏನಾಯಿತು, ಇಡೀ ಒಬ್ಬ ಕಲಾವಿದರನ್ನೇ ಹೊಂದಿಕೊಂಡು ಪ್ರಸಿದ್ಧ ಕಲಾವಿದರು ಅವರು ಯಾವ ಪಾತ್ರ ವಹಿಸಿದರೂ ಆ ಕೇಂದ್ರಿತವಾಯಿತು. ಸಂಧಾನದಲ್ಲಿ ಬಲರಾಮ ಒಬ್ಬ ಪ್ರಸಿದ್ಧ ಕಲಾವಿದ ಹೇಳಿದರೆ ಅದು ಬಲರಾಮ ಪ್ರಧಾನವಾದದ್ದು ಉಂಟು ಗಾತ್ರದಲ್ಲಿ. ಅದೇ ಒಂದು ಪ್ರಬಂಧದಲ್ಲಿ ಕೋನಗಳಾಗಿ ಮಾಡಿ ಹಾಕಿದ್ದೇನೆ, 5 ಕೋನ 10 ಕೋನ, ಅದು ಹೇಗೆ ಒಂದು ಕೋನ ಬೆಳೆಯುತ್ತದೆ, ಹೇಗೆ ಲಾಪ್ಸೈಡೆಡ್ ಆಗ್ತದೆ, ಸರಿಯೋ ತಪ್ಪೋ ಬೇರೆ ವಿಷಯ.
ಹೌದು ಹೌದು, ಚಿತ್ರ ಕೊಟ್ಟಿದ್ರಿ ನೀವು.
ಬಲಿಪ ಭಾಗವತರು ದೊಡ್ಡವರಿದ್ದಾಗ ಅವರಿಗೆ ನಿರ್ದೇಶಿತವಾದ ಈ ಕೂಟಗಳುಂಟಲ್ಲ, ಮಾರ್ಕ್ ಮಾಡಿ ಪದ್ಯ ಮಾಡು, ಅದರೊಟ್ಟಿಗೆ ಭಿನ್ನಾಭಿಪ್ರಾಯ ಬಂದವರು ದೂರ ಹೇಳುವುದಲ್ಲ ಹಾಗೆ ಅಂತ.
ಹೌದು. ಹ್ಞೂ ಹ್ಞೂ
ಅವರ ಧೋರಣೆಯನ್ನು ನಾನು ಪೂರ ಒಪ್ಪುವುದಿಲ್ಲ. ನಾವು ಎಲ್ಲರೂ ಸೇರಿ ನಾವು ಮಾಡಬೇಕನ್ನೋದನ್ನು ಹೇಳುವವ. ಇಲ್ಲಿ ಯಾರು ನಿರ್ದೇಶಿಸ್ತಾರೆ ಅಂತಲ್ಲ, ನಾನೊಂದು ಬರೆದ ಹಲವು ವರ್ಷ ಹಿಂದೆ ಉದಯವಾಣಿಯ ಲೇಖನ ನೀವು ನೋಡಿರ್ಬೋದು. ನಮಗೆ ಮೊದಲೆಗಾರ ಹೇಳಿದರು ಆದಿತ್ಯ ಸ್ವಾಮಿ, ಪದ್ಯ ಯಾವುದು ಬೇಕು ಅಂತ.
ಹೌದು.
ಪದ್ಯಗಳನ್ನು ನಿರ್ಧರಿಸಬೇಕು, ಎಲ್ಲ ಪದ್ಯ ಹೇಳಬೇಕು. ತಾಳಮದ್ದಲೆಯಲ್ಲಿ ಇಡೀ ಪ್ರಸಂಗ ಹಾಡ್ತಿದ್ರು, ಅದೆಲ್ಲ ಯಾವುದೋ ಕಾಲದ ಒಂದು ಚಿಂತನೆ. ಆದರೆ ಬಲಿಪ ಭಾಗವತರು ಹೇಳ್ತಾ ಇದ್ದದ್ದು, ನೀವು ಸೀಮಿತ ಪದ್ಯಗಳನ್ನು ಮಾಡಿದರೆ ಅದು ಪ್ರಸಂಗದ ಅರ್ಥಗಾರಿಕೆ ಆಗುವುದಿಲ್ಲ. ಅಂದರೆ ಟ್ರೆಡಿಷನ್ ಮತ್ತು ಭಾಗವತ ನಿರ್ದೇಶಿಸ್ತಾ ಇದ್ದ ಕಾಲ ಹೋಯಿತು. ಅಂದರೆ ಯಾರು ಡಿಸೈಡ್ ಮಾಡಬೇಕು ಅಂತ. ಇದು ಒಂದು ಮಿಶ್ರಣವಾಗಿಯೇ ಬಂದಿದೆ. ಈಗ ಪುನಃ ಸಂಯೋಜಕರೇ ನಿರ್ದೇಶಿಸುವಲ್ಲಿ ಒಂದು ರೀತಿ ಬಂದಿದೆ. ಹೇಗೆಂದರೆ ಅವರು ಬುದ್ಧಿಪೂರ್ವಕ ಇಂಥದ್ದು ಬೇಕು ಅಥವಾ ಒಂದು ಸಪ್ತಾಹವೋ ದಶಾಹವೋ ಸರಣಿಯೋ ಮಾಡುವಾಗ ವಸ್ತುಗಳನ್ನು ಕೂಡ ಆಯ್ದು, ಕೆಲವು ಸಲ ಈಗ ಅನುಭವಿ ಕಲಾವಿದರಿಗೆ ಕೂಡ ಹೊಸ ಪ್ರಸಂಗಗಳೇ ಆಗಿರ್ತವೆ ವಸ್ತು. ಹಾಗಾದರೆ ಯಶಸ್ಸು ಹೇಗೆ ಇರಲಿ, ಸ್ಥೂಲವಾಗಿ ಇದರ ಚಿಂತನೆ ಬದಲಾಗ್ತಾ ಬಂದಿದೆ ಕಾಲದಿಂದ ಕಾಲಕ್ಕೆ. ಮೊದಲಾದರೆ ಈಗ ಪಂಚವಟಿ ಆದರೆ ಎಲ್ಲಿಂದ ಅಂತ ಇಲ್ಲ, ಅದು ಇಂಥಲ್ಲಿ ಶುರುವಾಗಿ ಇಂಥಲ್ಲಿ ನಿಲ್ಲುವುದ, ಇಂಥದ್ದು ಬರಬೇಕು ಅಂತಲೇ ಇತ್ತು. ಅಂದರೆ ಪರಂಪರೆ ಅದನ್ನು ನಿರ್ದೇಶಿಸ್ತಾ ಇದ್ದದ್ದು ಹೋಗಿ ಈಗ ಸಂಯೋಜನೆ ನಿರ್ದೇಶಿಸ್ತದೆ. ಅದು ಕೆಲವು ಕಡೆ ಒಬ್ಬ ಕಲಾವಿದ ಇರ್ಬೋದು, ಬಹಳ ಡಾಮಿನೆಂಟ್ ಆದಂತಹ ಕಲಾವಿದ ಇದ್ದಾಗ ಅವ ಹೇಳಿದಾಗ ರಂಗಭೂಮಿ ನಡೆದದ್ದು ಉಂಟು, ಅವನ ಅಪೇಕ್ಷೆಯಂತೆ ಕಲಾವಿದರು ಹೇಳಲ್ಪಡುತ್ತಿದ್ದದ್ದು ಉಂಟು. ಅದು ಎಕ್ಸ್ಟ್ರೀಮ್, ಅದು ಸರಿಯೂ ಅಲ್ಲ ಅಷ್ಟು. ಆದರೆ ಇದರಲ್ಲಿ ಬೇರೆ ಬೇರೆ ಬದಲಾವಣೆಗಳಾಗಿದೆ ಮತ್ತು ಇನ್ನಷ್ಟು ಇದರ ಚಿಂತನೆಗೆ ಅವಕಾಶ ಉಂಟು ಅಂತ ನನಗೆ ಕಾಣ್ತದೆ.
ಇದುವರೆಗೆ Smriti Dhwani
ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ ಎರಡನೇ ಭಾಗ ಆಲಿಸಿದಿರಿ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಯಕ್ಷಗಾನ ವಿದ್ವಾಂಸರು, ಅರ್ಥಧಾರಿ ಹಾಗೂ ಸಾಹಿತಿಗಳಾದ Dr M ಪ್ರಭಾಕರ ಜೋಶಿ. ಈ ಮಾತುಕತೆಯಲ್ಲಿ ಪಾಲ್ಗೊಂಡವರು ರಾಧಾಕೃಷ್ಣ ಕಲ್ಚಾರ್.